ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಮದುವೆಗಳು ಅನ್ನೋವು ಸ್ವರ್ಗದಲ್ಲಿ ಮುಂಚಿತವಾಗಿ ನಿರ್ಣಯಿಸಲ್ಪಡುತ್ತದೆ ಎಂಬುದನ್ನು ಹಿರಿಯರು ಸದಾಕಾಲ ಹೇಳುತ್ತಾ ಇರುತ್ತಾರೆ. ಈ ಕಥೆಯನ್ನು ಕೇಳಿದರೆ ನೀವು ಸಹ ನಿಜವೆಂದು ಒಪ್ಪಿಕೊಳ್ಳುತ್ತೀರಾ? ನಮಗೆ ಎಷ್ಟೋ ಸಂಬಂಧಗಳು ಬಂದರೂ ಸಹ ನಮ್ಮಯ ಹಣೆ ಬರಹದಲ್ಲಿ ಯಾರೊಂದಿಗೆ ವಿವಾಹ ಅನ್ನೋದು ಆಗಬೇಕು ಅಂತ ಬರೆಯಲ್ಪಟ್ಟಿರುತ್ತದೋ ಅಂಥ ವ್ಯಕ್ತಿಯೊಂದಿಗೆ ಮಾತ್ರ ನಮಗೆ ವಿವಾಹ ಅನ್ನೋದು ಆಗುತ್ತದೆ. ವಿಧಿ ಬರಹವನ್ನು ಯಾರೂ ಕೂಡ ಬದಲಾಯಿಸಲು ಸಾಧ್ಯವಿಲ್ಲ ಎಂಬುದಕ್ಕೆ ಈ ಕಥೆಯು ಸಾರಾಂಶವಾಗಿದೆ. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಪೂರ್ವಕಾಲದಲ್ಲಿ ಒಂದಾನೊಂದು ಊರಿನಲ್ಲಿ ಯುಕ್ತ ವಯಸ್ಸಿಗೆ ಬಂದಂತಹ ಶ್ಯಾಮಲಾ ಎಂಬ ಹುಡುಗಿ ಇದ್ದಳು. ಆಕೆಯ ತಂದೆ ತಾಯಿಗಳು ತಮ್ಮಯ ಮಗಳಿಗೆ ಒಳ್ಳೆಯ ಸಂಬಂಧವನ್ನು ನೋಡಿ ಒಬ್ಬ ಯುವಕನಿಗೆ ಕೊಟ್ಟು ವಿವಾಹ ಮಾಡಬೇಕೆಂದು ನಿಶ್ಚಯಿಸಿದರು. ಸಾಮಾನ್ಯವಾಗಿ ನೋಡುವುದಾದರೆ ಪುರಾತನ ಕಾಲದಲ್ಲಿ ತಂದೆ ತಾಯಿಗಳೇ ತಮ್ಮಯ ಮಗಳಿಗಾಗಲಿ ಇಲ್ಲವೇ ಮಗನಿಗಾಗಲಿ ಸಂಬಂಧವನ್ನು ನಿಶ್ಚಯಿಸಿ ಮದುವೆ ಅನ್ನೋದು ಮಾಡುತ್ತಿದ್ದರು. ಆ ಯುವತಿಯ ತಂದೆ ತಾಯಿಗಳು ತಮ್ಮಯ ಮಗಳನ್ನು ಕರೆದು, ಅಮ್ಮ ಶ್ಯಾಮಲಾ, ಈ ಯುವಕನೊಂದಿಗೆ ನಿನಗೆ ವಿವಾಹವನ್ನು ಮಾಡಬೇಕೆಂದುಕೊಂಡಿದ್ದೇವೆ. ಇಂತಹ ಊರಿನವನು, ಇಂತಹ ಮನೆತನದವನು, ಇಂತಹ ಸಂಪ್ರದಾಯವನ್ನು ಉಳ್ಳವನು. ಆ ಯುವಕನು ನಮಗೆ ತುಂಬ ಇಷ್ಟವಾದನು. ಆದ್ದರಿಂದ ಆ ಯುವಕನಿಗೆ ನಿನ್ನನ್ನು ಕೊಟ್ಟು ವಿವಾಹವನ್ನು ಮಾಡಬೇಕೆಂದುಕೊಂಡಿದ್ದೇವೆ ಅಂತ ಹೇಳಿದಾಗ ಆ ಯುವತಿಯು ಸ್ವಲ್ಪ ಸ್ವತಂತ್ರ ಭಾವದಿಂದಿರುವ ಹುಡುಗಿಯು. ಆದ್ದರಿಂದ ಅದೇನು ತಂದೆಯೇ, ನಾನು ನೋಡದೆ ಹೇಗೆ ನಿಶ್ಚಯ ಮಾಡುತ್ತೀರಿ? ನನಗೆ ಯೋಗ್ಯವಾದ ಪತಿಯನ್ನು ನಾನೇ ನಿರ್ಣಯಿಸುವೆ ಅಂತ ಹೇಳಿ ತಂದೆ ತಾಯಿಗಳ ಆಶೀರ್ವಾದದೊಂದಿಗೆ ಸಮ್ಮತಿಯನ್ನು ಪಡೆದು ತನಗೆ ಯೋಗ್ಯವಾದಂತಹ ಪತಿಯನ್ನು ಹುಡುಕಲು ಸ್ವತಃ ತಾನೇ ಮನೆ ಬಿಟ್ಟು ಹೊರಟಳು. ಈ ರೀತಿ ದಾರಿ ಹಿಡಿದು ಹೋಗುತ್ತಿರುವಾಗ ಆ ಯುವತಿಯು ಸ್ವಲ್ಪ ದೂರ ನಡೆದ ಮೇಲೆ ಆಕೆಯ ಕಣ್ಣಿಗೆ ಆನೆಯ ಮೇಲೆ ಸವಾರಿ ಮಾಡುತ್ತಿರುವ ಮಹಾರಾಜರು ಬರುತ್ತಿದ್ದರು. ಆತನ ಸುತ್ತಮುತ್ತಲೂ ಇರುವಂತಹ ಜನರೆಲ್ಲರೂ ಕೂಡ ಮಹಾರಾಜರಿಗೆ ನಮಸ್ಕಾರಗಳನ್ನು ಮಾಡುತ್ತಿದ್ದರು. ಅದನ್ನು ನೋಡಿದ ಆ ಯುವತಿಯು, ಓಹೋ!
ಯೋಗ್ಯನೆಂದರೆ ಈತನೇ. ಸಮಸ್ತ ಜಗತ್ತೂ ಕೂಡ ಈತನನ್ನು ನೋಡಿ ನಮಸ್ಕಾರ ಮಾಡುತ್ತದೆ. ಆದ್ದರಿಂದ ನಾನು ಈ ಮಹಾರಾಜರನ್ನೇ ವಿವಾಹ ಮಾಡಿಕೊಳ್ಳುವೆ ಅಂತ ಅಂದುಕೊಳ್ಳುತ್ತಾ ಆ ಯುವತಿಯು ಆ ಮಹಾರಾಜನ ಆನೆಯ ಹಿಂದೆಯೇ ನಡೆಯಲು ಪ್ರಾರಂಭಿಸಿದಳು. ಈ ರೀತಿ ಹೋಗುತ್ತಿರುವಾಗ ಮಾರ್ಗದ ಮಧ್ಯದಲ್ಲಿ ಆ ಮಹಾರಾಜನಿಗೆ ಒಬ್ಬ ಸನ್ಯಾಸಿಯು ಕಾಣಿಸಿದನು. ಆ ಮಹಾರಾಜನು ಅಂಬಾರಿಯಿಂದ ಕೆಳಗೆ ಇಳಿದು ಆ ಸನ್ಯಾಸಿಗೆ ಭಕ್ತಿಯಿಂದ ನಮಸ್ಕರಿಸಿದರು. ಯಾರಾದರೂ ಸರಿ ಕಾಷಾಯ ವಸ್ತ್ರವನ್ನು ಧರಿಸಿ ಸಂಪೂರ್ಣವಾಗಿ ದೀಕ್ಷೆಯನ್ನು ಪಡೆದು ಎಲ್ಲವನ್ನೂ ತ್ಯಜಿಸಿದ ಸನ್ಯಾಸಿ ಕಾಣಿಸಿದರೆ ಎಷ್ಟೇ ಗೌರವಯುತ ಪದವಿಯಲ್ಲಿ ಇದ್ದರೂ ಕೂಡ ನಮಸ್ಕರಿಸುವುದು ನಮ್ಮಯ ಸಂಪ್ರದಾಯ. ಆದ್ದರಿಂದಲೇ ರಾಜನಾದರೂ ಕೂಡ ಅಂಬಾರಿಯಿಂದ ಕೆಳಗೆ ಇಳಿದು ಆ ಸನ್ಯಾಸಿಗೆ ನಮಸ್ಕರಿಸಿದನು. ಇದನ್ನು ನೋಡಿದ ಆ ಯುವತಿಯು, ಅಬ್ಬೋ, ರಾಜನಾದರೂ ಕೂಡ ಈ ಸನ್ಯಾಸಿಗೆ ನಮಸ್ಕಾರ ಮಾಡಿದನಲ್ಲ, ಅಂದರೆ ಈ ಸನ್ಯಾಸಿಯು ರಾಜನಿಗಿಂತ ಕೂಡ ಯೋಗ್ಯವಾದವನು, ನಾನು ಈತನನ್ನೇ ವಿವಾಹವಾಗುವೆ ಎಂದು ನಿಶ್ಚಯಿಸಿ ಆ ಸನ್ಯಾಸಿಯ ಹಿಂದೆ ನಡೆದಳು. ಸ್ವಲ್ಪ ದೂರ ಹೋದ ಮೇಲೆ ಒಂದು ದೊಡ್ಡದಾದಂತಹ ಆಲದ ಮರ ಅನ್ನೋದು ಕಾಣಿಸಿತು. ಆ ಆಲದ ಮರದ ಕೆಳಗೆ ವಿನಾಯಕನ ವಿಗ್ರಹ ಅನ್ನೋದು ಇತ್ತು. ಅದನ್ನು ನೋಡಿದ ಆ ಸನ್ಯಾಸಿಯು ಪ್ರಯಾಣವನ್ನು ಅಲ್ಲಿಗೆ ನಿಲ್ಲಿಸಿ ಆ ವಿನಾಯಕನಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದನು. ತದನಂತರ ತನ್ನಯ ಪ್ರಯಾಣವನ್ನು ಮುಂದುವರೆಸಿದನು. ಇದನ್ನು ಗಮನಿಸಿದ ಆ ಯುವತಿಯು, ಓಹೋ, ಈ ಗಣಪತಿಯು ಆ ಸನ್ಯಾಸಿಗಿಂತಲೂ ಕೂಡ ಯೋಗ್ಯನಂತೆ ಕಾಣಿಸುತ್ತಾನೆ, ನಾನು ಈ ಗಣಪತಿಯನ್ನೇ ಮದುವೆಯಾಗುವೆ ಎಂದು ಅಂದುಕೊಂಡಳು. ನಂತರ ಆ ವಿಗ್ರಹದ ಮುಂದೆ ಕುಳಿತು ತದೇಕ ಚಿತ್ತದಿಂದ ಆ ವಿಗ್ರಹವನ್ನೇ ನೋಡುತ್ತಿದ್ದಳು. ಅದೇ ಮಾರ್ಗದಲ್ಲಿ ಹೋಗುತ್ತಿರುವ ನಾಯಿಯೊಂದು ಆ ಮರದಡಿಗೆ ಬಂದು ವಿನಾಯಕನ ವಿಗ್ರಹದ ಮುಂದೆ ಕಾಲನ್ನು ಎತ್ತಿ ಸಹಜವಾಗಿ ತಾನು ಮಾಡುವಂತಹ ಕ್ರಿಯೆಯನ್ನು ಮಾಡಿ ಅಲ್ಲಿಂದ ಹೊರಟು ಹೋಯಿತು. ಇದನ್ನು ಗಮನಿಸಿದ ಆ ಯುವತಿಯು, ಓಹೋ, ಈ ಗಣಪತಿಯ ಮೇಲೆಯೇ ಈ ನಾಯಿ ಅನ್ನೋದು ಮೂತ್ರ ವಿಸರ್ಜನೆ ಮಾಡಿದೆ ಅಂದರೆ ಈ ಗಣಪತಿಗಿಂತಲೂ ಕೂಡ ಆ ನಾಯಿ ಅನ್ನೋದು ಯೋಗ್ಯವಾದದ್ದು. ಆದ್ದರಿಂದ ನಾನು ಈ ನಾಯಿಯನ್ನೇ ಮದುವೆಯಾಗುವುದಾಗಿ ನಿರ್ಧರಿಸಿ ಆ ನಾಯಿಯ ಹಿಂದೆ ನಡೆದಳು. ಈ ರೀತಿಯಾಗಿ ಸ್ವಲ್ಪ ದೂರ ಹೋದ ಮೇಲೆ ಆ ನಾಯಿ ಅನ್ನೋದು ನಿಶ್ಶಕ್ತಿಯಿಂದ ವಿಶ್ರಾಂತಿ ಪಡೆಯಲು ಅಲ್ಲಿಯೇ ನಿಂತಿತು. ಅದೇ ದಾರಿಯಲ್ಲಿ ಹೋಗುತ್ತಿರುವ ಬಾಲಕನೊಬ್ಬ ಆ ನಾಯಿಯನ್ನು ನೋಡಿ ಕಲ್ಲೊಂದನ್ನು ತೆಗೆದುಕೊಂಡು ಅದರ ಮೇಲೆ ಎಸೆದನು. ಆ ಕಲ್ಲು ಅನ್ನೋದು ನಾಯಿಗೆ ತಗಲಿ ಆ ನಾಯಿ ಪ್ರಾಣ ಭಯದಿಂದ ಓಡಿ ಹೋಯಿತು. ಇದನ್ನು ನೋಡಿದ ಆ ಯುವತಿಯು, ಓಹೋ, ಈ ನಾಯಿಗಿಂತಲೂ ಕೂಡ ಈ ಬಾಲಕನೇ ಯೋಗ್ಯವಾದವನು, ನಾನು ಈ ಬಾಲಕನನ್ನೇ ಮದುವೆ ಮಾಡಿಕೊಂಡರೆ ಒಳ್ಳೆಯದೆಂದು ಅಂದುಕೊಳ್ಳುತ್ತಿರುವಾಗ ಒಬ್ಬ ಯುವಕನು ಆ ಬಾಲಕನ ಹತ್ತಿರ ಬಂದು, ಏಕೆ ಆ ನಾಯಿಯ ಮೇಲೆ ಕಲ್ಲನ್ನು ಎಸೆಯುತ್ತೀಯಾ? ನಿನ್ನನ್ನು ಏನೂ ಮಾಡಲಿಲ್ಲವಲ್ಲ, ಮತ್ತೊಮ್ಮೆ ಈ ರೀತಿಯಾಗಿ ಮಾಡಬಾರದು ಅಂತ ಆತನ ಕಿವಿಯನ್ನು ಹಿಂಡಿದನು. ಆ ಬಾಲಕನು ಅಳುತ್ತಾ, ಇರು, ನಮ್ಮ ಅಮ್ಮನಿಗೆ ಹೇಳುವೆ ಎಂದು ಅಲ್ಲಿಂದ ಹೊರಟು ಹೋದನು. ಇದನ್ನು ನೋಡಿದ ಆ ಯುವತಿಯು ತನ್ನಲ್ಲಿಯೇ ತಾನು, ಈ ಯುವಕನು ಎಲ್ಲರಿಗಿಂತಲೂ ಕೂಡ ಶಕ್ತಿವಂತನು, ಬುದ್ಧಿವಂತನು, ನನ್ನಯ ಪತಿಯಾಗಿ ಯೋಗ್ಯನು ಅಂದುಕೊಂಡು ಆತನ ಹತ್ತಿರ ಹೋಗಿ ಆತನ ಕಾಲುಗಳನ್ನು ಹಿಡಿದುಕೊಂಡು ನನ್ನನ್ನು ವಿವಾಹ ಮಾಡಿಕೋ ಎಂದಳು. ಅದನ್ನು ಕೇಳಿದ ಆ ಯುವಕನು ನಗುತ್ತಾ, ಸರೇ, ಹಾಗೆಯೇ ನಿನ್ನನ್ನು ವಿವಾಹ ಮಾಡಿಕೊಳ್ಳುವೆ, ಮೇಲೆ ಏಳು, ನಿಮ್ಮಯ ಮನೆಗೆ ಹೋಗೋಣ ಎಂದನು. ತದನಂತರ ಆ ಯುವಕನೊಂದಿಗೆ ಆ ಯುವತಿಯು ಅವರ ಮನೆಗೆ ಹೋದರು. ಆ ಯುವತಿಯು ತಮ್ಮಯ ತಂದೆ ತಾಯಿಗಳನ್ನು ಕುರಿತು, ನಾನು ಒಬ್ಬ ಯುವಕನನ್ನು ನೋಡಿದೆ. ಆ ಯುವಕನು ಈ ಲೋಕದಲ್ಲಿ ಎಲ್ಲರಿಗಿಂತಲೂ ಕೂಡ ಶಕ್ತಿವಂತನು ಹಾಗೂ ಶಕ್ತಿವಂತನು. ಆ ಯುವಕನೊಂದಿಗೆ ನನಗೆ ವಿವಾಹ ಮಾಡಬೇಕೆಂದು ತನ್ನಯ ತಂದೆ ತಾಯಿಗಳಿಗೆ ಆ ಯುವಕನನ್ನು ಪರಿಚಯ ಮಾಡಿಸಿದಳು. ಆ ಯುವಕನು ದೊಡ್ಡದಾಗಿ ನಗುತ್ತಾ ಅವರನ್ನು ನೋಡುತ್ತಿದ್ದನು. ಆ ಯುವತಿಯ ತಂದೆ ತಾಯಿಗಳು ಮಗಳನ್ನು ಕುರಿತು, ಅಮ್ಮ ಮಗಳೇ, ನಾವು ನೋಡಿರುವ ವರನೂ ಕೂಡ ಈತನೇ ಅಂತ ದೊಡ್ಡದಾಗಿ ಅವರೂ ಕೂಡ ನಕ್ಕರು. ಆ ಯುವಕನು ಕೂಡ ಮುಂಚಿತವಾಗಿಯೇ ಈ ಯುವತಿಯನ್ನು ನೋಡಿದ್ದರಿಂದ ಆತನೂ ಕೂಡ ಜೋರಾಗಿ ನಕ್ಕನು. ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಕೊನೆಗೆ ಏನಾಯಿತು?
ಕಂಚಿ ಪರಮಾಚಾರ್ಯರು ಈ ಕಥೆಯನ್ನು ಹೇಳಿ ಈ ವಿಧವಾಗಿ ವಿವರಿಸಿದರು. ವಿಧಿ ಬರಹವನ್ನು ಯಾರೂ ಕೂಡ ಬದಲಾಯಿಸಲು ಸಾಧ್ಯವಿಲ್ಲ. ನೀವು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ, ನಿಮ್ಮಯ ಸ್ವಂತ ನಿರ್ಣಯಗಳನ್ನು ನೀವು ತೆಗೆದುಕೊಂಡರೂ ಕೂಡ ನಡೆಯೋದು ನಡೆದು ತೀರುತ್ತದೆ. ಮೊದಲಿಗೆ ಆ ಯುವತಿಯು ತನ್ನಯ ತಂದೆ ತಾಯಿಗಳು ಹೇಳಿದಂತಹ ಸಂಬಂಧವನ್ನು ಮದುವೆ ಮಾಡಿಕೊಂಡಿದ್ದರೆ ಇಷ್ಟು ಕತೆ ಅನ್ನೋದು ನಡೆಯುತ್ತಿರಲಿಲ್ಲವೋ? ಆದರೂ ಸರಿ, ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಆ ಯುವತಿಗೆ ತಕ್ಕ ಯೋಗ್ಯ ವರನನ್ನು ತನ್ನಯ ತಂದೆ ತಾಯಿಗಳು ನಿಶ್ಚಯಿಸಿದ ಆ ವರನನ್ನೇ ಭಗವಂತನು ತೋರಿಸಿದನು. ಇದೆಲ್ಲವೂ ಕೂಡ ವಿಧಿ ಬರಹ. ಈ ವಿಧಿ ಬರಹವನ್ನು ಯಾರೂ ಕೂಡ ಬದಲಾಯಿಸಲು ಸಾಧ್ಯವಿಲ್ಲ. ಉದಾಹರಣೆಯಾಗಿ ನಾವು ನೋಡುವುದಾದರೆ, ನಮ್ಮಯ ಜೀವನದಲ್ಲಿಯೇ ಕೆಲವೊಮ್ಮೆ ತಂದೆ ತಾಯಿಗಳು ಎಷ್ಟೋ ಸಂಬಂಧಗಳನ್ನು ಹುಡುಕಿದರೂ ಕೂಡ, ಇಡೀ ರಾಜ್ಯವೆಲ್ಲ ಹುಡುಕಿದರೂ ಕೂಡ ಕೊನೆಗೆ ನಮ್ಮಯ ಪಕ್ಕದ ಮನೆಯಲ್ಲಿಯೇ ವಧು ಆಗಲಿ ವರ ಆಗಲಿ ಇದ್ದು ಅವರೊಂದಿಗೆ ವಿವಾಹ ಅನ್ನುವುದು ಆಗುತ್ತದೆ. ಇದು ನಿಜವಾ ಅಥವಾ ಸುಳ್ಳ ಎಂಬುದು ನೀವೇ ಹೇಳಬೇಕು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.